Skin care vlog ಅಲ್ಲಿ ನಾನು ಬೇರೆ ನನ್ನ ಫೇಸ್ ಸ್ಕಿನ್ ಬಗ್ಗೆನೇ ಮಾತಾಡಿಲ್ಲ. ತುಂಬಾ ಬ್ಲ್ಯಾಕ್ ಆಗ್ತಾ ಬಂತು, ನೀವು ಹಂಗೆ ಮಾಡಿ. ಈ ಪ್ಯಾಕ್ ನ ನಾನು ನನ್ನ ಅಂಡರ್ ಆರ್ಮ್ಸ್ಗೂ ಇನ್ನೂ ಚೆನ್ನಾಗಿರತ್ತೆ ಇಲ್ಲ, ಅದಕ್ಕೆ ನಿಮ್ ಮುಂದೆನೆ ನನ್ನ ಎಲ್ಬೋ ಇಲ್ಲೂ ಡಾರ್ಕ್ನೆಸ್ ಬರುತ್ತಲ್ವಾ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. So guys, ಇವತ್ತು ನಾನು ನನ್ನ Skin care routine ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ನಿಮ್ಮ ಹತ್ರ ಅಂತ ಬಂದಿದ್ದೀನಿ. ಸೊ ನನ್ನ Skin care ಪ್ರಾಡಕ್ಟ್ ತೋರ್ಸೋಕೆ ಮುಂಚೆ ನಾನು ನಿಮಗೆ ಒಂದು ಫ್ಯೂ ಥಿಂಗ್ಸ್ ಹೇಳಬೇಕು. ಫಸ್ಟ್ ಬಂದು ನನ್ನ ಸ್ಕಿನ್ ಬಂದು ಕಾಂಬಿನೇಷನ್ ಸ್ಕಿನ್ನು. ಲೈಕ್ ಇಲ್ಲಿ ಮಾತ್ರ ಆಯಿಲಿ ಇರುತ್ತೆ, ನನ್ನ ನೋಸ್ ಹತ್ರ ಮಾತ್ರ ಯಾವಾಗಲೂ ಆಯಿಲಿ ಇರುತ್ತೆ, ಮತ್ತು ಮಿಕ್ಕಿದ ಈ ಕಡೆ ಎಲ್ಲ ಡ್ರೈ ಇರುತ್ತೆ. ಸೊ ನಂದು ಕಾಂಬಿನೇಷನ್ ಸ್ಕಿನ್ನು. ಸೆಕೆಂಡ್ ಬಂದು, ಸಿನ್ಸ್ ನಂದು combination skin, so may be ನಿಮ್ಮದು ಕಾಂಬಿನೇಷನ್ ಸ್ಕಿನ್ ಇದ್ದರೆ ಮೇ ಬಿ ಈ ಪ್ರಾಡಕ್ಟ್ಸ್ ನೀವು ಟ್ರೈ ಮಾಡ್ಬೋದು. ಟ್ರೈ ಮಾಡೋಕ್ಕೆ ಮುಂಚೆ ಅಟ್ಲೀಸ್ಟ್ ಒಂದ್ಸತಿ ಟ್ರೈ ಮಾಡಿ, ಅದು ನಿಮ್ಗೆ ಸೂಟ್ ಆದರೆ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ಮೂರನೇದು ಬಂದು ಸ್ಕಿನ್ ಗ್ಲೋ ಬರಬೇಕಂದ್ರೆ, ನ್ಯಾಚುರಲಿ ಒಳಗಡೆಯಿಂದ ಗ್ಲೋ ಬರಬೇಕಂದ್ರೆ ಫಸ್ಟು ನೀವು ತಿನ್ನೋದನ್ನ ಕ್ಲೀನ್ ಡಯಟ್ ಇರಬೇಕು. ಲೈಕ್ ಆಯಿಲಿ ಐಟಮ್ಸ್ ತಿನ್ನಬಾರ್ದು, ಮತ್ತು ಜಂಕ್ ಫುಡ್ಸ್ನ ಜಾಸ್ತಿ ತಿನ್ನೋದನ್ನ ಅವಾಯ್ಡ್ ಮಾಡಿ. ನಿಮ್ಮ ಗಟ್ಟು ಇಷ್ಟು ಕ್ಲೀನಾಗಿ ನೀಟಾಗಿರುತ್ತೆ, ಸೇಮ್ ಟೈಮ್ ಅದು ಆಚೆ ಕಡೆ ತೋರ್ಸೋದು. ಫಸ್ಟು ನಿಮ್ಮ ತಿನ್ನೋದಲ್ಲಿ ನೀವು ಕ್ಲೀನ್ ಮಾಡ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ಲೈಕ್ ಪಲ್ಯ ತಿನ್ನೋದಾಗ್ಲಿ, ಇಲ್ಲ ಜಾಸ್ತಿ ಲೈಕ್ ಪ್ರೋಟೀನ್ ಐಟಮ್ಸ್ ತಿನ್ನಿ. ವೀಕ್ಲಿ ವೀಕ್ಲಿ ಡಿಟಾಕ್ಸ್ ಮಾಡ್ಕೊಳ್ಳಿ ನಿಮ್ಮ ಬಾಡಿನ. ಸೊ ನೀವು ಡಿಟಾಕ್ಸ್ ಮಾಡಷ್ಟು ನಿಮ್ಮ ಗಟ್ಟುನು ಒಂದು ಸ್ವಲ್ಪ ನೀಟಾಗಿರುತ್ತೆ. So all dirty items flush out ಆಗುತ್ತಲ್ವಾ, so same time ನಿಮ್ಮ ಸ್ಕಿನ್ನು ಆಟೋಮೆಟಿಕ್ಲಿ ಗ್ಲೋ ಆಗುತ್ತೆ ಗೈಸ್. ಮತ್ತು ನಾಲ್ಕನೇದು, ನೀರು ಚೆನ್ನಾಗಿ ಕುಡೀರಿ. ನೋಡಿ, ಇದು ನಂದು ಎರಡನೇ ಲೀಟ್ರು ಟುಡೇ. ಆ್ಯಕ್ಚುಲಿ ನಾನು ಜಾಸ್ತಿ ಲೈಕ್ ಫೋರ್ ಲೀಟರ್ ನೀರೆಲ್ಲ ಕುಡಿಯಲ್ಲ, ಮ್ಯಾಕ್ಸಿಮಮ್ ತ್ರೀ ಲೀಟರ್ ಇಲ್ಲ ಟೂ ಲೀಟರಲ್ಲೇ ನಾನು ಅವಾಯ್ಡ್ ಮಾಡ್ಕೊಳ್ಳೋದು. ಏನಂತಾರೆ, ಅಮೃತನೂ ಒನ್ ಒನ್ ಟೈಮ್ ವಿಷ ಆಗ್ಬಿಡತ್ತೆ. ಸೊ ಅದಕ್ಕೆ ನಮ್ಮ ಬಾಡಿಗೆ ಎಷ್ಟು ಬೇಕು, ನನಗೆ ಇವತ್ತಿಗೆ ಟೂ ಲೀಟರ್ ನೀರು ಸಾಕು ಅನ್ಸಿದ್ರೆ ನಾನು ಅಲ್ಲೇ ಸ್ಟಾಪ್ ಮಾಡ್ಕೊತೀನಿ. ಲೈಕ್ ಜಾಸ್ತಿ ತ್ರೀ ಫೋರ್ ಲೀಟರೆಲ್ಲ ನಾನು ಕಂಪ್ಲೀಟ್ ಮಾಡಲ್ಲ. ಆದರೆ ನಾನು maximum two litre per day ನಾನು ಕಂಪ್ಲೀಟ್ ಮಾಡ್ತೀನಿ ಗೈಸ್. ಸೊ ನೀವು ಜಾಸ್ತಿ ಹೈಡ್ರೇಟ್ ಹೈಡ್ರೇಟ್ ಆಗಿ ಬಾಡಿನ ಇಟ್ಕೊಳ್ಳಿ. ಲೈಕ್ ಎಳ್ನೀರು ಕುಡೀರಿ ದಿನ, ಮತ್ತು ಮಜ್ಜಿಗೆ ಮಾಡ್ಕೊಂಡು ಕುಡೀರಿ ಬಿಸಿಲು ಟೈಮಲ್ಲಿ. ಇವಾಗ ಚಳಿ, ಬೆಂಗಳೂರು ಫುಲ್ಲು ಚಳಿ, ಸೊ ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಸೊ ಸ್ಟಾರ್ಟ್ ಮಾಡೋಣ, ನನ್ನ ಪ್ರಾಡಕ್ಟ್ಸ್ಗಳನ್ನ ತೋರಿಸ್ತೀನಿ. ಸೊ ಫಸ್ಟ್ ಬಂದು ನಾನು ಎವ್ರಿ ಮಾರ್ನಿಂಗ್ ಏನು ಮಾಡ್ತೀನಿ ಅಂದರೆ ಫೇಸ್ ವಾಶ್ ಯೂಸ್ ಮಾಡೋದು. ಯಾವ ಫೇಸ್ ವಾಶ್ ಯೂಸ್ ಮಾಡೋದಂದರೆ, ನಾನು ಬಂದು ಹಿಮಾಲಯದು ಫೇಸ್ ವಾಶ್ ಮಾಡೋದು. ಲೈಕ್ ನಂದು ಪ್ರೀವಿಯಸ್ ವ್ಲಾಗು ನೋಡಿದರೆ ನಿಮ್ಗೆ ಗೊತ್ತಾಗತ್ತೆ ನಾನು ಹಿಮಾಲಯ ಪ್ರಾಡಕ್ಟೇ ಜಾಸ್ತಿ ಯೂಸ್ ಮಾಡೋದು ಅಂತ. ಸೊ ನೋಡಿ, ಆಲ್ಮೋಸ್ಟ್ ಇವಾಗ ನೋಡಿ ಇಷ್ಟೇ ಇರೋದು, ಇವಾಗ ಇಷ್ಟೇ. ಸೊ ನಾನು ಹಿಮಾಲಯದು ಈ ಪ್ರಾಡಕ್ಟ್ ಯೂಸ್ ಮಾಡೋದು.
ಮತ್ತೆ ಇದು ಈ ಪ್ರಾಡಕ್ಟ್ ನಾನು ತೋರಿಸ್ತಾ ಇರೋದು ಯಾವುದೇ ಪ್ರಮೋಷನ್ನು ಇಲ್ಲ, ಸ್ಪಾನ್ಸರ್ ಏನೂ ಇಲ್ಲ ಗೈಸ್. ಸ್ವಂತ ನನ್ನ ಕಾಸಲ್ಲಿ ನಾನು ಈಸ್ಕೊಂಡು ನನ್ನ ಮುಖಕ್ಕೆ ಇದೆಲ್ಲ ಸೂಟ್ ಆಗಿದ್ದಕ್ಕೇನೆ ನಾನು ಈ ಪ್ರಾಡಕ್ಟ್ನೆಲ್ಲ ನಿಮ್ಗೆ ತೋರಿಸ್ತಾ ಇರೋದು. ಯಾವುದೇ ಪ್ರಮೋಷನ್ ಪ್ರಾಡಕ್ಟ್ಸ್ ಎಲ್ಲ ಇದೆಲ್ಲ. ಮತ್ತೆ ಫೇಸ್ ವಾಶ್ ಆದ್ಮೇಲೆ ನನ್ನ ಮಾಯಿಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್. ನನ್ನ ಸನ್ಸ್ಕ್ರೀನ್ ಬಂದು ಇದು ಗೈಸ್, ರೆವ್ಲಿನ್ ಟಚ್ ಅಂಡ್ ಗ್ಲೋ ಅಂತ. ಆ್ಯಕ್ಚುಲಿ ಇದು ನಾನು ಬೆಳಿಗ್ಗೆ ಮನೇಲಿದ್ರೂ ನಾನು ಇದು ಹಚ್ಕೊತೀನಿ. ಇದ್ರ ಜೊತೆಗೆ ಇದು ಮಿಕ್ಸ್ ಮಾಡಿಕೊಂಡು ಈ ಮಾಯ್ಶ್ಚರೈಸರ್ನ ನಾನು ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದು. ಎಲ್ಲರೂ ಮೋಸ್ಟ್ಲಿ ಹೇಳ್ತಾರೆ ಆಚೆ ಹೋದಾಗನೇ ನಾವು ಸನ್ಸ್ಕ್ರೀನ್ ಹಚ್ಕೊಬೇಕಂತ, ಆದರೆ ಹಂಗೇನಿಲ್ಲ, ನೀವು ಮನೇಲಿದ್ರೂ ಹಚ್ಕೊಬೋದು. ಯಾಕಂದರೆ ನೀವು ಮನೆಯಲ್ಲಿ ನೀವು ಫೋನ್ ಯೂಸ್ ಮಾಡ್ತೀರಾ ನೋಡಿ, ಅದನ್ನು ಸನ್ ರೇಡಿಯೇಷನ್ನೇ. ಆ್ಯಕ್ಚುಲಿ ಈ ಸನ್ಸ್ಕ್ರೀನ್ ನಾನು ಅಷ್ಟೊಂದು ಏನು ಬಳಸಲ್ಲ, ಲೈಕ್ ಮೂರು ಬೆರ್ಲಿಗೆ ಹಾಕೊಂಡು ಕೌಂಟಿಂಗ್ ಹಿಂಗೆ ಹಿಂಗೆ ಅದೆಲ್ಲ ನಾನು ಮಾಡಲ್ಲ. ನಾನು ಜಸ್ಟ್ ಇಷ್ಟೇ ಗೈಸ್, ನೋಡಿ ಇಷ್ಟೇ ಇಷ್ಟೇ ನಾನು ತಗೊಳ್ಳೋದು ವಿತ್ ಮಾಯ್ಶ್ಚರೈಸರ್. ನೋಡಿ ಮಾಯ್ಶ್ಚರೈಸರು ಖಾಲಿ ಆಗ್ತಾ ಬಂತು. ಸೊ ಮಾಯ್ಶ್ಚರೈಸರ್ ನಾನು ಇಷ್ಟೇ ತಗೊಳ್ಳೋದು. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು. ಆ್ಯಕ್ಚುಲಿ ಇವಾಗ ನಾನು ಸ್ನಾನ ಮಾಡಿಕೊಂಡು ಡೈರೆಕ್ಟಾಗಿ ನಿಮ್ಮ ಹತ್ರ ಬಂದು Vlog ತೆಗಿತಾ ಇರೋದು, ನಾನು ಏನೂ ಹಚ್ಕೊಂಡಿಲ್ಲ, ಅದಕ್ಕೆ ನಿಮ್ಮ ಮುಂದೆನೇ ಲೈಕ್ ಅಪ್ಲೈ ಮಾಡಿ ತೋರ್ಸೋಣ ಅಂತ. ಕ್ಲಿಯರಾಗಿ ಹಚ್ಕೊಂಡಿದ್ದೀನಾ ನೋಡಿ ಗೈಸ್. ಇವಾಗ ನಾನು ಹಚ್ಕೊಂಡಿದ್ದೀನಿ, ಹಿಂಗಿದೆ ನನ್ನ ಮುಖ. ಸೊ ನಾನು ಡೈಲಿ ಹಿಂಗೆ ಹಚ್ಕೊಳ್ಳೋದು ಗೈಸ್. ಸೊ ಅದಾದಮೇಲೆ ನೆಕ್ಸ್ಟು ಲೈಕ್ ಎವ್ರಿ ವೀಕ್ ನಾನು ಏನು ಮಾಡ್ತೀನಿ, ಎವ್ರಿ ವೀಕ್ ಅಲ್ಲ, ನಾನು ಅಟ್ಲೀಸ್ಟ್ ಟ್ವೈಸ್ ಅ ಡೇ ನಾನು ನೈಟ್ ಹೊತ್ತು I ಪ್ಯಾಚಸ್ನ ಯೂಸ್ ಮಾಡ್ತೀನಿ. I patches ಅಂದರೆ ಯಾರಿಗೆ ಗೊತ್ತಿಲ್ಲ, ಇದು ಜಸ್ಟ್ ಡಾರ್ಕ್ ಸರ್ಕಲ್ಸ್ ಎಲ್ಲ ಕವರ್ ಅಪ್ ಮಾಡೋಕ್ಕೆ. ನಾನಂತೂ ತುಂಬ ವರ್ಕ್ ಮಾಡ್ತಾ ಇರ್ತೀನಿ ಗೈಸ್, ಮತ್ತು ಓವರ್ ಸ್ಟ್ರೆಸ್ಸು ಆಗುತ್ತೆ ಸಮ್ಟೈಮ್ಸ್. ಇದನ್ನ ಯೂಸ್ ಮಾಡ್ತೀನಿ. ರೈಟ್ ಆ್ಯಂಡ್ ಲೆಫ್ಟ್ ಕಣ್ಣಿಗೆ ಇಲ್ಲಿ ಸೈಡಲ್ಲಿ ಹಿಂಗೆ ಹಾಕೊಂಡ್ರೆ ಇದು just like fifteen twenty minutes use ಮಾಡ್ಬೋದು ಅಂತ ಹೇಳ್ತಾರೆ. ಆದರೆ ನಾನು one hour one and half hour ಹಾಗೆ ಕುತ್ಕೊಂಡು I mean ಹಂಗೆ ಅಪ್ಲೈ ಮಾಡಿಕೊಂಡು ನಾನು ಕುತ್ಕೊಂಡು ಮೂವಿ ನೋಡ್ತೀನಿ ದೇವೇಟ ಜೊತೆ. ಈ ಪ್ರಾಡಕ್ಟ್ನ ಎಮ್ ಕೆಫೆಯಿಂದ ನಾನು ಇಸ್ಕೊಂಡಿರೋದು. ವೀಕ್ಲಿ ಒಂದ್ಸತಿ ಮುಖಕ್ಕೆ ಡಿಟನ್ ಪ್ಯಾಕ್ ಯೂಸ್ ಮಾಡ್ತೀನಿ. ಅದು ಒಂದು ಇದು ಓ ತ್ರೀ, ಇದು O three professional guys. So weekly once ನಾನು ಈ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ. ಯಾಕಂದರೆ ನಾವು ದಿನ ಆಚೆ ಹೋಗ್ತಾ ಇರ್ತೀವಲ್ವ, ಸನ್ಸ್ಕ್ರೀನ್ ಯೂಸ್ ಮಾಡಿದ್ರು ಸಮ್ಟೈಮ್ಸ್ ನಮ್ಮ ಫೇಸಸ್ ಟ್ಯಾನ್ ಆಗುತ್ತೆ.
ಸೊ ಅದಕ್ಕೆ ನಾನು ಎವ್ರಿ ವೀಕ್ ನಾನು ಈ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ. ಮತ್ತೆ ಈ ಪ್ಯಾಕ್ನ ನಾನು ನನ್ನ ಅಂಡರ್ ಆರ್ಮ್ಸ್ಗೂ ಹಾಕೊಂತೀನಿ, ಮತ್ತೆ ನನ್ನ ಕೈಗೂ ಹಾಕೊಂತೀನಿ. ಕೈನೂ ಟ್ಯಾನ್ ಆಗಿರುತ್ತೆ, ಅಂಡರ್ ಆರ್ಮ್ಸು ಟ್ಯಾನ್ ಆಗಿರುತ್ತೆ. ಅದಕ್ಕೆ ಅದು ಈ ಪ್ಯಾಕ್ನ ಡಿ ಟ್ಯಾನ್ ಪ್ಯಾಕ್ನ ಹಾಕೊಂತೀನಿ. ನನ್ನ ಹತ್ರ ಇಷ್ಟೊಂದು ಹಿಮಾಲಯದು ಸ್ಕ್ರಬ್ ಐತೆ ಗೈಸ್, ಸ್ಕ್ರಬ್ ಮತ್ತೆ ಪ್ಯಾಕ್. ನಾನು ಸಮ್ಟೈಮ್ಸ್ ನನಗೆ ಡಿ ಟ್ಯಾನ್ ಹಾಕೊಳ್ಳೋಕೆ ಒಂದು ಸ್ವಲ್ಪ ಲೇಸಿನೆಸ್ ಅನ್ಸಿದ್ರೆ ಇದೆಲ್ಲ ನಾನು ಬಾತ್ರೂಮಲ್ಲೇ ಇಟ್ಕೊಂಡಿರ್ತೀನಿ. ಲೈಕ್ ನಾನು ಶವರ್ ಜೆಲ್ I mean ನಾನು ಲೈಕ್ ಶವರ್ ಜೆಲ್ ಎಲ್ಲ ಹಾಕೊಂಡ್ಬಿಟ್ಟು ಸ್ನಾನ ಮಾಡ್ಕೊಂಡ್ಮೇಲೆ ಲಾಸ್ಟಲ್ಲಿ ನಾನು ಈ ಸ್ಕ್ರಬ್ನ ನನ್ನ ಅಂಡರ್ ಆರ್ಮ್ಸ್ಗೆ, ನನ್ನ ಕೈಗೆ, ಮತ್ತು ನನ್ನ ಮುಖಕ್ಕೆ, ಮತ್ತು ನನ್ನ ಕತ್ತಿಗೆಲ್ಲ ನಾನು ಹಾಕಿ ಸ್ಕ್ರಬ್ ಮಾಡ್ತೀನಿ ಒಂದು ಫೈವ್ ಸಿಕ್ಸ್ ಮಿನಿಟ್ಸ್. ಅದಾದಮೇಲೆ ವಾಶ್ ಮಾಡ್ಕೊತೀನಿ. ಇದು ಬಂದು ಲೈಕ್ ನಾನು ಟೂ ಡೇಸ್ ಒನ್ಸ್ ಮಾಡ್ತೀನಿ, ಇಲ್ಲಾಂದರೆ ಸಮ್ಟೈಮ್ಸ್ ನಾನು ವೀಕ್ಲಿ ಒನ್ಸ್ ಆ ಥರ ಮಾಡ್ಕೊತೀನಿ. ಇದು ಬಂದು coffee face scrub. Face skin ಮಾತ್ರ ಬೇರೆ, ಆದರೆ ನಮ್ಮ ಬಾಡಿ ಎಲ್ಲ ಸ್ಕಿನ್ನೇ ತಾನೇ ಗೈಸ್, ಅದನ್ನು ಒಳ್ಳೇದಾಗಿ ಟ್ರೀಟ್ ಮಾಡಬೇಕು. ಅದಕ್ಕೆ ನಾನು ಈ ಸ್ಕ್ರಬ್ನ ಯೂಸ್ ಮಾಡ್ತೀನಿ. ಇದು ಬಂದು ಚಾ ಫೇಸ್ ಪ್ಯಾಕು. ಇದು ಬಂದು ನಾನು ಒಂದೇ ಸತಿ ಇಲ್ಲ ಯೂಸ್ ಮಾಡಲ್ಲ. ಇವತ್ತು ಈ ವೀಕಿಗೆ ನಾನು ನೀಮ್ ಫೇಸ್ ಸ್ಕ್ರಬ್ ಯೂಸ್ ಮಾಡಿದ್ರೆ ನೆಕ್ಸ್ಟ್ ವೀಕ್ ಬಂದು ನಾನು ಇದು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ವೀಕ್ ಇದು ಯೂಸ್ ಮಾಡಿದ್ರೆ ನೆಕ್ಸ್ಟ್ ಫಾಲೋಯಿಂಗ್ ವೀಕ್ ನಾನು ಇದು ಯೂಸ್ ಮಾಡ್ತೀನಿ. ಸೊ ಒನ್ ವೀಕಿಗೆ ಒನ್ ಒನ್ ಪ್ರಾಡಕ್ಟ್ ನಾನು ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ನಾನು ಮೇಕಪ್ ಎಲ್ಲ ಹಾಕೊಂಡು ಲೈಕ್ ಬಂದಿದ ತಕ್ಷಣ ನಾನು ತಕ್ಷಣ ಫೇಸ್ ವಾಶ್ ಯೂಸ್ ಮಾಡಿ ತೆಗಿಯಲ್ಲ ಮೇಕಪ್ನ. ಯಾವಾಗಲೂ ನಾನೇ ಒಂದು ಈ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ. ಈ ಈ ಪ್ರಾಡಕ್ಟ್ ಅಂತಲ್ಲ, ನೀವು ಪ್ಯೂರ್ ಕೊಕೊನಟ್ ಆಯಿಲನ್ನು ಯೂಸ್ ಮಾಡ್ಬೋದು ನಿಮ್ಮ ಮೇಕಪ್ನ ರಿಮೂವ್ ಮಾಡೋಕ್ಕೆ. ಇದು ಬಂದು ಮೇಕಪ್ ರಿಮೂವರು, ಈ ಲಿಕ್ವಿಡ್ ಬಂದು ಇದು ಒಂದು ಶೇಂಬರಿಂದ ನಾನು ಇದು ಯೂಸ್ ಮಾಡೇ ಮಾಡ್ತೀನಿ. ಇದು ಈ ಕಾಟನ್ ಪ್ಯಾಡ್ಸ್ ಇದೆ, ಈ ಕಾಟನ್ ಪ್ಯಾಡ್ಸ್ ಇಂದ ಒಂದ್ ಸ್ವಲ್ಪ ಡಿಪ್ ಮಾಡಿಕೊಂಡು ನಾನು ನನ್ನ ಮೇಕಪ್ ರಿಮೂವ್ ಮಾಡಿಬಿಟ್ಟು, ಸೊ ಹಿಮಾಲಯದು ನೀಮ್ ವೆಟ್ ವೈಪ್ಸ್ ಇದೆ, ಸೊ ಅದು ತಗೊಂಡು ನಾನು ಒಂದು ಸ್ವಲ್ಪ ಕಾಜಲೆಲ್ಲ ಎಕ್ಸೆಸ್ ಕಾಜಲ್ ಹಾಕೊಂಡಿರ್ತೀನಲ್ಲ ಅದೆಲ್ಲ ತೆಗ್ದ್ಬಿಟ್ಟು ಅದಾದಮೇಲೆ ನಾನು ಫೇಸ್ ವಾಶ್ ಮಾಡ್ಕೊಳ್ಳೋದು ಗೈಸ್. ನೀವು ಹಂಗೆ ಮಾಡಿ. ಲೈಕ್ ನಿಮಗೆ ಅಟ್ಲೀಸ್ಟ್ ಇದು ಮೇಕಪ್ ರಿಮೂವರ್ ಪ್ರಾಡಕ್ಟ್ ಇಲ್ಲ ಅಂದ್ರೂ ಪ್ಯೂರ್ ವರ್ಜಿನ್ ಕೊಕೊನಟ್ ಆಯಿಲ್ ಅದನ್ನ ಯೂಸ್ ಮಾಡಿ ಮೇಕಪ್ ರಿಮೂವ್ ಮಾಡೋಕ್ಕೆ. ನೀಟಾಗಿ ಇದಕ್ಕಿಂತ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ರು ಪರವಾಗಿಲ್ಲ, ನೀಟಾಗಿ ಫೇಸ್ ಮೇಕಪ್ ಎಲ್ಲ ರಿಮೂವ್ ಆಗುತ್ತೆ. ಫೇಸ್ ವಾಶ್ ಮಾಡ್ದಿರಾ ನಾನು ಮಲ್ಕೊಳ್ಳಲ್ಲ ಗೈಸ್. ನಾವು ಫೇಸ್ ಯಾವತ್ತೂ ನೀಟಾಗಿ ಇಟ್ಕೊಬೇಕು. ಫಾರ್ ಎಕ್ಸಾಂಪಲ್ ಹೆಂಗಂದ್ರೆ, ಇವಾಗ ಮುಖ ಕೆರಿತಾ ಇದೆ ಅಂತ ನೆನ್ಸ್ಕೊಳ್ಳಿ. ಸೊ ನಾನು ತಕ್ಷಣ ಹಿಂಗಿಂಗೆ ಕೆರ್ಕೊಳ್ಳಲ್ಲ, ಯಾಕಂದ್ರೆ ನಮ್ಮ ಕೈ ಎಲ್ಲೆಲ್ಲೋ ಮುಟ್ಟಿರ್ತೀವಿ, ಬ್ಯಾಕ್ಟೀರಿಯಾಸ್ ಇರುತ್ತೆ. ನಾವು ನೇಲ್ಸ್ನು ಎಸ್ಪೆಷಲಿ ಹೆಣ್ಮಕ್ಳು ನಾವು ನೇಲ್ಸ್ ಲೆಫ್ಟ್ ಹ್ಯಾಂಡ್ ಎಸ್ಪೆಷಲಿ ನಾವು ಕಟ್ಟೆ ಮಾಡಲ್ಲ. ಸೊ ಲೆಫ್ಟ್ ಹ್ಯಾಂಡು ನೇಲ್ಸು ಇರುತ್ತಲ್ಲ, ಸೊ ಬ್ಯಾಕ್ಟೀರಿಯಾ ಹೆವಿ ಇರ್ಬೋದು ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನಾನು ತಕ್ಷಣ ಬಂದು ಹಿಂಗೆ ಹಿಂಗೆ ಕೆರ್ಕೊಳ್ಳಲ್ಲ. ನಾನು ಬಟ್ಟೆದಲ್ಲಿ ಏನಾದ್ರು ಸಾಫ್ಟ್ ಬಟ್ಟೆ ಇಲ್ಲಾಂದರೆ ನನ್ನ ಕರ್ಚೀಫಿಂದ ಎತ್ಕೊಂಡು ಒಂದು ಸ್ವಲ್ಪ ಹಿಂಗೆ ಹಿಂಗೆ ಕೆರ್ಕೊತೀನಿ. ಮತ್ತೆ ಬೇರೆಯವರು ನಿಮ್ಮ ಮುಖ ಮುಟ್ಟಕ್ಕೆ ಬಿಡಲೇಬೇಡಿ ಫಸ್ಟ್. ಅದು ಲೈಕ್ ಸುಮ್ಮನೆ ಹಿಂಗೆ ಕೆನ್ನೆ ಹಿಂಗೆ ಪಿಂಚ್ ಮಾಡೋಕ್ಕಾಗಲಿ, ಆದರೆ ಆದಷ್ಟು ಬೇರೆಯವ್ರ ಕೈಯಿಂದ ಮುಟ್ಸ್ಕೊಳ್ಳೋದು ಒಂದು ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕಂದರೆ ಅವ್ರು ಎಲ್ಲಿ ಮುಟ್ಟಿರ್ತಾರೋ, ಅವ್ರು ಏನು ಕೈ ಹಿಂಗೆ ಯೂಸ್ ಮಾಡಿರ್ತಾರೋ, ಹ್ಯಾಂಡ್ ವಾಶ್ ಮಾಡ್ಕೊಂಡಿರ್ತಾರೋ ಏನೋ ನಮಗೆ ಗೊತ್ತಿರಲ್ಲ. ಸೊ ಆದಷ್ಟು ನಿಮ್ಮ ಮುಖನ ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇದೊಂದು ಒಂದು ಸ್ಕ್ರಬ್ಬು, ಇದರಿಂದ ಜೋವಿಸ್ ಹರ್ಬಲ್ ಅಂತ. ಸೊ ಇದೊಂದು ಫೇಸ್ ಸ್ಕ್ರಬ್ಬು. ನಾನು ಈ ಪ್ಯಾಕ್ ಇಸ್ಕೊಳ್ಳಾಗ ನಾನು ಇದು ಇಸ್ಕೊಂಡೆ. ಇದು ಬಂದು ಸೇಮ್ ಟೈಮ್ ಗೈಸ್, ನಾನು ಈ ಫೇಸ್ ಪ್ಯಾಕ್ ಹಾಕೊಂಡ್ಮೇಲೆ ವಾಶ್ ಮಾಡ್ಕೊತೀನಲ್ಲ, ಅವಾಗ ಸ್ಕ್ರಬ್ ಯೂಸ್ ಮಾಡ್ತೀನಿ. ಸ್ಕ್ರಬ್ ಯೂಸ್ ಮಾಡಿ ಮುಖಕ್ಕೆಲ್ಲ full like fifteen minutes to twenty minutes ನಾನು ಸರ್ಕ್ಯುಲರ್ ಮೋಷನಲ್ಲಿ ಹಿಂಗೆ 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 ಎಲ್ಲ ಕಡೆ ಮಸಾಜ್ ಮಾಡ್ತೀನಿ. ಮಸಾಜ್ ಮಾಡಿದ್ಮೇಲೆ ಲೈಕ್ ಒನ್ ಮಿನಿಟ್ ಬಿಟ್ಬಿಟ್ಟು ಫೇಸ್ ವಾಶ್ ಮಾಡ್ಕೊತೀನಿ. ಫೇಸ್ ವಾಶ್ ಮಾಡ್ಕೊಂಡ್ಮೇಲೆ ಟೂಲ್ ಇದೆ ನನ್ನ ಹತ್ರ. ಇದು ಇಲ್ಲಿ ಈ ಪಾರ್ಟ್ ಇದೆಲ್ಲ, ಈ ಪಾರ್ಟ್ ಬಂದು ನಮ್ಮ ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಎಲ್ಲ ಪಿಗ್ಮೆಂಟೇಷನ್ ಎಲ್ಲ ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಾವು ಸ್ಕ್ರಬ್ ಮತ್ತು ಅದು ಯೂಸ್ ಮಾಡಿರ್ತೀವಲ್ಲ, ಸೊ ನೋಸ್ ಹತ್ರ ಎಲ್ಲ ನಾನು ಜಾಸ್ತಿ ಮಸಾಜ್ ಮಾಡಿ ಮಾಡಿರ್ತೀನಲ್ಲ, ಸೊ ಅದೇನಾಗುತ್ತೆ ಪಿಗ್ಮೆಂಟ್ಸ್ ಎಲ್ಲ ಒಂದು ಸ್ವಲ್ಪ ಲೂಸ್ ಆಗುತ್ತೆ. ಸೊ ನಾನು ತಕ್ಷಣ ಹಿಂಗೆ ತೆಗೆದ್ರೆ ಬ್ಲ್ಯಾಕ್ ಹೆಡ್ಸ್ ತಕ್ಷಣ ಬಂದ್ಬಿಡುತ್ತೆ ಮತ್ತು ವೈಟ್ ಹೆಡ್ಸು ಬಂದ್ಬಿಡುತ್ತೆ, ಪಿಗ್ಮೆಂಟ್ ಏನಾದ್ರು ಇದ್ರೂ ಕ್ಲಿಯರ್ ಔಟ್ ಆಗಿಬಿಡುತ್ತೆ. ಸೊ ನಾನಿದು ವೀಕ್ಲಿ ಒನ್ಸ್ ಮಾಡೇ ಮಾಡ್ತೀನಿ ಗೈಸ್. ಸೊ ನೆಕ್ಸ್ಟ್ ಬಂದು ಫೇಸ್ ಆದಮೇಲೆ ಇವಾಗ ನಂದು ಅಂಡರ್ ಆರ್ಮ್ ಬಗ್ಗೆ ಮಾತಾಡ್ತೀನಿ. ಅಂಡರ್ ಆರ್ಮ್ಗೆ ನಾನು ಇಷ್ಟೊಂದು ಪ್ರಾಡಕ್ಟ್ ಯೂಸ್ ಮಾಡಿದ್ದೀನಿ ಗೈಸ್. ಲೈಕ್ ಕೆಮಿಸ್ಟ್ ಪ್ಲೇ, ಇದೊಂದು ರೋಲ್ ರೋಲ್ ಆನು, ಸ್ಮೆಲ್ ತುಂಬ ಚೆನ್ನಾಗಿದೆ. ಆದರೆ ನೀವು ಅಂಡರ್ ಆರ್ಮ್ಗೆ ಹಾಕೊಂಡ್ರೆ ತಕ್ಷಣ ಇದು ಬ್ಲ್ಯಾಕ್ ಆಗಿಬಿಡುತ್ತೆ ಗೈಸ್. ನೋಡಿ ಇಲ್ಲೇ ಕೊಟ್ಟಿದೆ ಪ್ರಿವೆಂಟ್ ಅಂಡರ್ ಆರ್ಮ್ ಡಾರ್ಕ್ನೆಸ್ ಅಂತ, ಆದರೆ ಯಾವ ಪ್ರಿವೆಂಟು ಆಗಿಲ್ಲ. ಇನ್ನು ಇನ್ನೂ ಒಂದು ಸ್ವಲ್ಪ ಇದೆ. ಮತ್ತೆ ಇನ್ನೊಂದು ನಿವ್ಯಾ ನ್ಯಾಚುರಲ್ ಗ್ಲೋ, ಈ ಎರಡು ಪ್ರಾಡಕ್ಟು ಇದ್ದು ಬಿಟ್ಟು ರೆಕ್ಸಾನ್ ಅಂತ ಇದೆ, ಅದೊಂದು ಯೂಸ್ ಮಾಡಿದ್ದೀನಿ. ಇಷ್ಟೊಂದು ಯೂಸ್ ಮಾಡಿಬಿಟ್ಟಿದ್ದೀನಿ ಗೈಸ್. ನಂದು ಅಂಡರ್ ಆರ್ಮ್ ಅಂತೂ ಹೆವಿ ತುಂಬ ಬ್ಲ್ಯಾಕ್ ಆಗ್ತಾ ಬಂತು, ಆದರೆ ನನ್ನ ಸ್ಕಿನ್ಗೆ ಇದು ಸೆಟ್ ಆಗಿಲ್ಲ. ನಾನು ಏನು ಮಾಡಿದೆ, ನನ್ನ ಸ್ಕಿನ್ ಸ್ಕಿನ್ ಡಾಕ್ಟರ್ ಹತ್ರ ಹೋದೆ. ಸ್ಕಿನ್ ಡಾಕ್ಟರ್ ಹತ್ರ ಹೋಗಿ ಹಿಂಗೆ ನನ್ನ ಹತ್ರ ನನಗೆ ಹಿಂಗೆ ಪ್ರಾಬ್ಲಮ್ ಇದೆ ಅಂಡರ್ ಆರ್ಮು, ಏನು ಮಾಡಬೇಕು ಅಂತ ಅಂದಿದ ತಕ್ಷಣ ಅವ್ರು ನನಗೆ ಈ ಕ್ರೀಮ್ ನನಗೆ ಸಜೆಸ್ಟ್ ಮಾಡಿದ್ರು, Pearl light under arm cream. ನಾನು ಅಂಡರ್ ಆರ್ಮಿಗೆ ಮಾತ್ರ ಯೂಸ್ ಮಾಡ್ತಾ ಇಲ್ಲ, ನನ್ನ ಎಲ್ಬೋ ಇಲ್ಲೂ ಡಾರ್ಕ್ನೆಸ್ ಬರುತ್ತಲ್ವಾ, ಸೊ ಇಲ್ಲೂ ಯೂಸ್ ಮಾಡ್ತೀನಿ, ಮತ್ತು ನನ್ನ ನೀಸ್ ಅಲ್ಲಿಗೂ ಯೂಸ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನನಗೆ ಇದು ಈ ರೋಲ್ ಆನ್ಸ್ಗಿಂತ ನನಗೆ ಇದು ಒಂದು ಸ್ವಲ್ಪ ಬೆಟರ್ ಅನಿಸ್ತು ಗೈಸ್. ನನ್ನ ಸ್ಕಿನ್ಗೆ ಇದು ಸೂಟ್ ಆಯಿತು. ಸೊ ಅಷ್ಟೇ ಗೈಸ್, ನಾನು ಏನೇನು ಯೂಸ್ ಮಾಡ್ತೀನೋ ನಾನು ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. Skin care ವ್ಲಾಗಲ್ಲಿ ನಾನು ಬೇರೆ ನನ್ನ ಫೇಸ್ ಸ್ಕಿನ್ ಬಗ್ಗೆನೇ ಮಾತಾಡಿಲ್ಲ, ನಾನು ಅಂಡರ್ ಆರ್ಮ್ಸ್ ಬಗ್ಗೆನೂ ಹೇಳಿದ್ದೀನಿ, ನನ್ನ ಕೈಗೆ ಏನು ಯೂಸ್ ಮಾಡ್ತೀನಿ ಅದನ್ನು ನಾನು ಹೇಳಿದ್ದೀನಿ. ನೀವು ಇವಾಗಲೇ ಚೆನ್ನಾಗಿ ಇಟ್ಕೊಂಡ್ರೇ ಮುಂದಕ್ಕೆ ಲೈಕ್ ತರ್ಟೀಸ್ ಫಾರ್ಟೀಸ್ ಏಜಲ್ಲಿ ಮುಖ ಇನ್ನೂ ಚೆನ್ನಾಗಿರುತ್ತೆ. ನೀವು ಇವಾಗಲೇ ನೋಡ್ಕೊಂಡಿಲ್ಲ ಅಂದರೆ ನಿಮ್ಮ ಮುಖನ ಆ ಏಜಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ, ಬೇಗ ವ್ರಿಂಕಲ್ಸ್ ಎಲ್ಲ ಬರೋಕ್ಕಾಗುತ್ತೆ, ಬರೋ ಥರ ಆಗುತ್ತೆ, ಮತ್ತು ಅಜ್ಜಿ ಥರ ಆಗ್ಬಿಡ್ತೀರ. ಸೊ ಇವಾಗ ಇವಾಗಿಂದಾನೇ ನಿಮ್ಮ ಸ್ಕಿನ್ನ ನೀವು ನೋಡಿಕೊಂಡ್ರೆ ಮುಂದಕ್ಕೆ you will be young young lady ಅಂತ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ Vlog ಏನು ಮಾಡಬೇಕಂತ ಹೇಳಿ. ಯಾರೆಲ್ಲ ಈ ವಿಡಿಯೋ ಫುಲ್ಲಾಗಿ ನೋಡಿದ್ರಿ, thank you so much. See you in next vlog.